ಜಗ ಅಂದ್ಬಿಟ್ಟು ತುಂಬ ನಮ್ಮ ಜೊತೆಲಿ ಓಡಾಡೋ ಹುಡುಗ, ಬೆಳೆಯೋ ಹುಡುಗ. ಸೊ ಆಶೀರ್ವಾದ. ನಿನ್ನೆ ಗೃಹ ಪ್ರವೇಶ ಇತ್ತು, ಬರೋಕ್ಕಾಗಿಲ್ಲ. ಇವತ್ತು ದೇವ್ರ ದರ್ಶನ ಮಾಡ್ಕೊಂಡು ಅವ್ರ ತಂದೆ ತಾಯಿ ಅವ್ರ ಸಿಸ್ಟರ್ ಎಲ್ಲ ಇದ್ದಾರೆ ಇಲ್ಲಿ. ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಕುಟುಂಬ ಇದು. ಇನ್ನೂ ಅವ್ರಿಗೆ ಒಳ್ಳೇದು ಮಾಡಿ ಇನ್ನೂ ಒಂದು ನಾಲ್ಕು ಮನೆ ಕಟ್ಟಲಿ, ದೇವ್ರ ಶಕ್ತಿ ಕೊಡಲಿ, ಆರೋ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಅವ್ರಿಗೆ ಆಶೀರ್ವಾದ ಮಾಡೋಕ್ಕೆ ನಾವು ನಮ್ಮ ಮಾರುತಿಯವರು ನಮ್ಮ ಸ್ನೇಹಿತರು ಜೊತೆಲಿ ಬಂದಿದ್ದೀವಿ.
ನಮಸ್ಕಾರ. ನಮ್ಮ ಮುಳಬಾಗಲ್ ತಾಲೂಕು, ವಿಶೇಷವಾಗಿ ನಮ್ಮ ಮುಳಬಾಗಲ್ ತಾಲೂಕು ಜನತೆಗೆ ಶುಭ ಕೋರುತ್ತೀನಿ. ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು, ನಮ್ಮ ಡಿಸ್ಟಿಕ್ಕು ಚೆನ್ನಾಗಿ, ನಮ್ಮ ಸ್ಟೇಟು ಚೆನ್ನಾಗಿರ್ಬೇಕು ಅಂತ ನಮ್ಮ ಕನಸು. ನಾವು ಒಂದು ಸಂಘಟನೆಯಲ್ಲಿ, ಕನ್ನಡ ಪರ ಸಂಘಟನೆಯಲ್ಲಿ ತೊಡಸ್ಕೊಂಡಿದ್ದೀವಿ. ಅದರಲ್ಲಿ ತಾಲೂಕು ಗೌರವ ಅಧ್ಯಕ್ಷರಾಗಿ ನಮ್ಗೆ ನೇಮಕ ಮಾಡಿದ್ದಾರೆ. ಸಂಘಟನೆಯಲ್ಲಿ ಎಲ್ಲರೂ ಬರಬೇಕು ಅಂತ ನಮ್ಮದೊಂದು ಕನಸು. ಎಲ್ಲರೂ ಬಂದು ಶುಭ ಹಾರೈಸ್ಬೇಕು ಅಂತ ಒಂದು ಕನಸು. ನಾವು ಅದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಮಾಡಲ್ಲ ನಾವು ಯಾವತ್ತೂ ಆದ್ರೂನು. ಅದಕ್ಕೋಸ್ಕರ ನಮ್ಮ ಕೇಶವ ರೆಡ್ಡಿ ಅನ್ನೋರು ನಿನ್ನೆ ಬರ್ಬೇಕಾಯ್ತು. ಕೇಶವರಾಜಣ್ಣವರು ನಿನ್ನೆ ಎಲ್ಲೋ ಜಾಸ್ತಿ ಶೆಡ್ಯೂಲ್ ಫಿಕ್ಸ್ ಆಗಿತ್ತು ಅವ್ರಿಗೆ ಪ್ರೋಗ್ರಾಮ್ಗೆ. ಹಾಗಾಗಿ ಇವತ್ತು ಬರ್ತೀನಿ ಅಂತ ಹೇಳ್ಬಿಟ್ಟು ಕುಡುಮಲ ಟೆಂಪಲ್ ಬಂದು ದರ್ಶನ ಪಡೆದು ಮತ್ತೆ ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಗಿದೆ ನಮ್ಮ ಅಣ್ಣವ್ರು ಬಂದಿದ್ದಕ್ಕೆ. ಎಲ್ಲರಿಗೂ ಆ, ನಮಸ್ಕಾರ.
ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಏನಿವತ್ತು ನಮ್ಮ ಕೃಷ್ಣಮೂರ್ತಿ ಅಣ್ಣವರ ನಿನ್ನೆ ಒಂದು ಗೃಹ ಪ್ರವೇಶ ಕಾರ್ಯಕ್ರಮ ಮುಗ್ದಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಅಣ್ಣವ್ರು ಬರಬೇಕಾಗಿತ್ತು. ಕೇಶವರಾಜಣ್ಣ ಏನೋ ಕಾರಣಾಂತರಗಳಿಂದ ಇವತ್ತು ಬಂದಿದ್ದಾರೆ. ಅವ್ರಿಗೆ ನಮ್ಮ ಮುಳಬಾಗಿಲಿಗೆ ಸ್ವಾಗತವನ್ನ ಕೋರ್ತಾ, ಏನು ಈಗ ಅವರು ಎಲ್ಲ ನಮ್ಮ ಯುವಕರಿಗೆ ಒಂದು ಮಾರ್ಗದರ್ಶಕರಾಗಿದ್ದಾರೆ. ಅದೇ ರೀತಿ ಒಳ್ಳೆ ಒಂದು ಕನ್ನಡ ಸೇವೆಗೂ ಅವರ ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ, ಮತ್ತೆ ಒಂದು ಉತ್ಸಾಹ ಕೊಡ್ಲಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮ ಮುಳಬಾಗಿಲಿಗೆ ಆಗಮಿಸಿ ನಮ್ಮ ಒಂದು ಸಂಘಟನೆ ಅಲ್ಲಿರ್ತಕ್ಕಂಥ ಕೃಷ್ಣಮೂರ್ತಿ ಅಣ್ಣ ಅವ್ರ ಮನೆಗೆ ಏನು ಅವ್ರು ಶುಭ ಕೋರಿದ್ದಾರೆ, ಅವ್ರಿಗೂ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡ್ತೀವಿ. ಅದಕ್ಕೆ ಅವ್ರ ಸಹ ಸಹಕಾರ ಇರ್ಲಿ. ನಮ್ಮ ಕನ್ನಡ ನಾಡು ನುಡಿ ಜಲ ಭಾಷೆ ಉಳಿವಿಗಾಗಿ ಅವ್ರ ಸಹಕಾರ ಇರ್ಲಿ ಅಂತ ಹೇಳ್ತಾ, ನಮ್ಮ ಕೃಷ್ಣಮೂರ್ತಿ ಅವ್ರು ನಿನ್ನೆ ತಾನೇ ಗೃಹಪ್ರವೇಶನ ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಈ ಒಂದು ಮನೆಯಿಂದ ಅವ್ರಿಗೆ ಸಕಲ ಐಶ್ವರ್ಯ ಎಲ್ಲ ಕೂಡಿ ಬರ್ಲಿ ಅಂತ ಹೇಳ್ತಾ, ಅವ್ರ ಕುಟುಂಬ ಇನ್ನೂ ಚೆನ್ನಾಗಿರ್ಲಿ, ಮುಂದೆ ಇದೇ ತರ ನಮಗೂ ಮಾರ್ಗದರ್ಶಕರಾಗಿ ಇರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.